ಇಲ್ಲಿ ಹೋದ್ರು ಹೋಯ್ತು ಹೋಯ್ತು ಹೋಯ್ತು. ಇವ್ರು ಎಳೆದ್ರು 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 ಎಳೆದ್ರು.
ಅಗ್ರಹಾರ ಲೇಡಿ ಲಯನ್ಸ್ ಬಂದಿದ್ದಾರೆ. ಶಾಂಭವಿ ಮಹಿಳಾ ತಂಡ.
ಎಲ್ಲಾ ಕ್ರೀಡಾ ಅಭಿಮಾನಿಗಳಿಗೆ
ನೋಡಿ, ಬಹಳ ಸಂತೋಷ ಆಗುತ್ತೆ.
ನಮ್ಮ ಊರು
ಈ ದಸರಾ ಇರುವಂತದ್ದೇ ಸಾಂಸ್ಕೃತಿಕ ಕ್ರೀಡೆ, ಹೀಗೆ ನಾಡ ಹಬ್ಬ ಇದು.
ಆಸಕ್ತಿ ಮೂಡಿಸ್ತಾರೆ.
ಮಹಾರಾಜರ ಕಾಲದಿಂದಲೂ ಕೂಡ ಇದು ನಡೆದು ಬಂದಂತಹ ಒಂದು ಹಬ್ಬ ಇದು. ತೀರ್ಥಹಳ್ಳಿಯಲ್ಲಿ ಇತ್ತೀಚಿನ ವರ್ಷದಲ್ಲಿ ತುಂಬಾ ಅದ್ದೂರಿಯಾಗಿ ನಾವು ನಡೆಸ್ತಾ ಇದ್ದೇವೆ. ಈ ಸಾರಿ ಅಂತೂ ಮಹಿಳಾ ದಸರಾ ಮತ್ತು ಯುವ ದಸರಾ ಇದು ನಡೀತಾ ಇದೆ. ಇವತ್ತು ಕೆಸರುಗದ್ದೆಯ ಹಗ್ಗ ಜಗ್ಗಾಟ ಮತ್ತು ಓಟ ಇವುಗಳನ್ನ ನಡೆಸ್ತಾ ಇದ್ದೀವಿ. ಸಾವಿರಾರು ಜನ ಈ ಕ್ರೀಡಾಂಗಣದಲ್ಲಿ ಬಂದು ನೋಡಿ ಸಂತೋಷ ಪಡ್ತಾ ಇದ್ದಾರೆ ಮತ್ತು ಎಲ್ಲರೂ ಕೂಡ ಭಾಗಿಗಳಾಗ್ತಾ ಇದ್ದಾರೆ. ಇದು ಸಂತೋಷ ಕೊಡುತ್ತೆ. ಈ ವರ್ಷದ ದಸರಾ ನಾವು ಮರೆಯೋ ಹಾಗಿಲ್ಲ. ಈ ವರ್ಷ ಬಹಳ ಉತ್ಕೃಷ್ಟವಾಗಿ ನಡೀತಾ ಇದೆ. ಎಲ್ರಿಗೆ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ, ರಾಮೇಶ್ವರ ಒಳ್ಳೇದ್ ಮಾಡ್ಲಿ ಅಂತ ಎಲ್ರಿಗೂ ಶುಭ ಹಾರೈಸ್ತೀನಿ.
ತಂಡಗಳು.
ಸಮಿತಿಯ ಇನ್ನೊಬ್ಬರು ಸಂಚಾಲಕರು ಅಮರ್ನಾಥ್ ಶೆಟ್ಟಿ ಅವರಿಗೂ ಕೂಡ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಯುವ ಮುಖಂಡ ಆಗಿರ್ತಕ್ಕಂಥ ಮುರುಘಾ ರಾಘವೇಂದ್ರ ಅವರಿಗೂ ಕೂಡ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ.
ತುಂಬಾ ಖುಷಿ ಆಗ್ತಿದೆ. ನಮ್ಮ ಊರು ದಿನದಿಂದ ದಿನಕ್ಕೆ ಕ್ರೀಡೆಯಲ್ಲಿ ಹೆಚ್ಚು ಆಸಕ್ತಿ ವಹಿಸ್ತಿರೋದು ನೋಡಿದ್ರೆ ತುಂಬಾ ಖುಷಿ ಆಗ್ತಾ ಇದೆ.
ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಆಗಿರ್ತಕ್ಕಂಥ ಆಶಾಜಿ ಅವರಿಗೂ ಕೂಡ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ.
ನಾವು ಅದೇ ತರ ಇದ್ರೆ ಯಾವ್ದು ಕ್ರೀಡೆ ನಡೆದಿರ್ಲಿಲ್ಲ, ನಡೆದಿದ್ರೆ ಬಹುಶಃ ನಾವು ಕೂಡ ಆಡ್ತಾ ಇದ್ವಿ ಅನ್ಸುತ್ತೆ.
ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಗೀತಾ ರಮೇಶ್ ಅವರಿಗೂ ಕೂಡ ಧನ್ಯವಾದಗಳನ್ನ ಸಮರ್ಪಿಸ್ತಾ, ದಸರಾ ಸಮಿತಿಯ ಪ್ರಚಾರ ಸಮಿತಿಯ ಅಧ್ಯಕ್ಷ ಆಗಿರ್ತಕ್ಕಂಥ ಅನಿಲ್ ವಿಧಾತ ಅವರಿಗೂ ಕೂಡ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ.
ತುಂಬಾ ಹೆಮ್ಮೆ ಆಗ್ತಿದೆ ನಮ್ಗೆ ಇಲ್ಲ, ನಾನು ಚಿಕ್ಕ ವಯಸ್ಸಿಂದ ಹಾಸ್ಟೆಲ್ ಬೆಳೆದಿರೋದು, ಹಾಗಾಗಿ ಊರಿನ ಈ ತರ ಕ್ರೀಡೆನ ಯಾವತ್ತೂ ಆಡಿಲ್ಲ ನಾನು.
ಮುಂದಿನ ಪಂದ್ಯಗಳಿಗೆ ಕರೆಯನ್ನು ನೀಡ್ತಾ ಇದ್ದೇವೆ. ಜೈ ಬಜರಂಗಿ ಮಹಿಳಾ ತಂಡ ಹಾಗೂ ಮೆಣಸೆ ತಂಡ ತೀರ್ಥಹಳ್ಳಿ, ಮೆಣಸೆ ತಂಡ ತೀರ್ಥಹಳ್ಳಿ ಹಾಗೂ ಜೈ ಬಜರಂಗಿ ಮಹಿಳಾ ತಂಡ.
ಮರಿತಾ ಇದ್ದಾರೆ, ಆದ್ರೆ ಇವಾಗ ಖುಷಿ ಆಗ್ತಿದೆ ಅದನ್ನ ನೆನ್ಸ್ಕೊಂಡು. ಇತ್ತೀಚೆಗೆ ಒಂದು ವರ್ಷದಿಂದ ಕ್ರೀಡೆಯನ್ನ ಹೆಚ್ಚು ಬೆಳೆಸ್ತಾ ಇದ್ದಾರೆ.
ಕ್ರೀಡಾಕೂಟದಲ್ಲಿ ಭಾಗವಹಿಸುವಂತಹ ತಂಡಗಳು, ಸೋತಂತ ತಂಡದ ದಯವಿಟ್ಟು ಕ್ಯಾಪ್ಟನ್ ಬಂದು ವೇದಿಕೆ ಮುಂಭಾಗದಲ್ಲಿ ಬಂದು ನಮ್ಮ ಸಮಾಧಾನಕರ ಬಹುಮಾನವನ್ನು ಸ್ವೀಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಲಾಸ್ಟ್ ಟೈಮ್ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾಡಿದಾಗ ನಾನು ಹಾಸ್ಟೆಲ್ ಇದೆ, ಬರಕ್ ಆಗ್ಲಿಲ್ಲ. ಈ ಟೈಮ್ ಕೂಡ ಬಿಸಿ ಇದ್ರೂ ಕೂಡ ಬರ್ಲೇಬೇಕು ಅಂತ ಬಂದಿದ್ದೀನಿ.
ಸೋತಂತ ತಂಡದ ನಾಯಕರುಗಳು ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಬಂದು ಸಮಾಧಾನಕರ ಬಹುಮಾನವನ್ನು ಪಡ್ಕೊಳ್ಬೇಕು.
ತುಂಬಾ ಚೆನ್ನಾಗಿ ವಯೋಮಿತಿ ಇಲ್ಲ, ಇಷ್ಟೇ ಏಜ್ ಆಡ್ಬೇಕು ಅಂತ.
ಬೇರೆ ಮಹಿಳೆಯರಿಗೆ ಸ್ನಾನದ ವ್ಯವಸ್ಥೆಯನ್ನ ರಸ್ತೆಯ ಪಕ್ಕದಲ್ಲಿರ್ತಕ್ಕಂಥ ಅಲ್ಲಿ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ.
ಅವ್ರ ಕೈಲಿ ಆಗಿಲ್ಲ ಅಂದ್ರೂ ಕ್ರೀಡೆನ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ, ಅದು ನೋಡಿ ತುಂಬಾ ಖುಷಿ ಆಗ್ತಿದೆ.
ಆಯೋಜಕರು ದಯಮಾಡಿ ಮಹಿಳಾ ಆಯೋಜಕರು ಅದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ.